ಭಿಕ್ಷಾ ನೀಡಿರಿ ಪ್ರಾಣ ಉಳಿಸಿರಿ. ಭಿಕ್ಷಾ ನೀಡಿರಿ ಪ್ರಾಣ ಉಳಿಸಿರಿ. ಭಿಕ್ಷಾ ನೀಡಿರಿ ಪ್ರಾಣ ಉಳಿಸಿರಿ. ಹಸುವಿನ ತಾಪ ತಾಳದೆ ಎಂದು, ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನು, ಮನವು ಬೇಡಿದೆ ಭಿಕ್ಷೆಯನ್ನು ನೀಡಿರಿ ಉಳಿಸಿರಿ, ನೀಡಿರಿ ಉಳಿಸಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ ಪ್ರಾಣ ಉಳಿಸಿರಿ. ಹಸುವಿನ ತಾಪ ತಾಳದೆ ಎಂದು, ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನು, ಮನವು ಬೇಡಿದೆ ಭಿಕ್ಷೆಯನ್ನು ನೀಡಿರಿ ಉಳಿಸಿರಿ, ನೀಡಿರಿ ಉಳಿಸಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ ಪ್ರಾಣ ಉಳಿಸಿರಿ. ಭಿಕ್ಷಾ ನೀಡಿರಿ ಪ್ರಾಣ ಉಳಿಸಿರಿ.
ಅಮ್ಮ, ತಂದೆ ತಾಯಿ, ಬಂಧು ಬಳಗವೇ, ಅನ್ನವಿಲ್ಲದೆ ಹೊಟ್ಟೆ ಹಸಿದು ಸಂಕಟವಾಗುತ್ತಿದೆ. ನಿಮ್ಮಲ್ಲಿರುವುದು ಏನಾದರೂ ಹಾಕಿ ಬಡವನ ಉಸಿರು ಉಳಿಸಿ ಅಮ್ಮ, ಬಡವನ ಉಸಿರು ಉಳಿಸಿ. ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಕೊಳ್ಳಿರಪ್ಪ, ಪುಣ್ಯ ಕಟ್ಕೊಳ್ಳಿ.
ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಆ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಆ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ಬೀಸಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕಾಸಿಲ್ಲ ಎನ್ನುವರೆ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ. ನೀವೇ ದೂರಾದರೆ ಗತಿಯಿಲ್ಲ ಪುಣ್ಯರೇ, ನೀವೇ ದೂರಾದರೆ ಗತಿಯಿಲ್ಲ ಪುಣ್ಯರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ದೇವ ಮಾರ್ತೇಶ್ವರ, ನನ್ನದು ಇದು ಯಾವ ಜನ್ಮದ ಕರ್ಮ ತಂದೆ? ಎಂತ ಪರಿಸ್ಥಿತಿ ಇದ್ದರೂ ಭೂಮಿ ತಾಯಿಯತ್ತ ಕೈ ಮಾಡಿ ಬೀಜ ಬಿತ್ತುವ ಕೈಯಿಂದಲ ಇಂದು ಆಕಾಶದ ಕಡೆ ಕೈ ಮಾಡಿ ಭಿಕ್ಷೆ ಬೇಡುವಂತೈತೆ ನನ್ನ ಸ್ಥಿತಿ. ಎಲೆ ಕ್ರೂರ ರಾಕ್ಷಸ ವಿಧಿಯೇ, ಎಂತ ಪರಿಸ್ಥಿತಿ ತಂದೊಡ್ಡಿದೆಯೋ ನನ್ನ ಬಾಳಿನಲ್ಲಿ. ಅಯ್ಯೋ ಹಸಿವು, ಸಂಕಟ, ಈ ಹಸಿವನ್ನು ತಾಳಲಾರೆ. ಹೀಗೆ ಮುಂದುವರಿದರೆ ಈ ರೈತನ ಕಣ್ಣೀರಿಗೆ ಆಸರೆ ಯಾರು? ಅಮ್ಮ, ಅಯ್ಯೋ ಹಸಿವು, ಚಕ್ರ, ಅಮ್ಮ ಹಸಿವು.
ಪಾಪ ಯಾರದು ನಡು ರಸ್ತೆಯಲ್ಲಿ ನರಳಾಡ್ತಾ ಬಿದ್ದಿದ್ದಾರಲ್ಲ.
ನ್ಯಾಯಾಡ್ತೇವಲ್ಲೇ ಅದು ಇಲ್ಲಿ ಸುಳಿ ಮಗನಿ.
ಏ ಯಾರಪ್ಪ ನೀನು, ಏನಾಗಿದೆ ನಿನಗೆ?
ಹಸಿವು ಸಂಕಟ, ಹಸಿವು
ರಾಮಣ್ಣ, ನೀನು ಏನಾಗಿದೆ ನಿನಗೆ?
ಹಸಿವು ಸಂಕಟ, ಹಸಿವು.
ಏ ಕಾನ್ಸ್ಟೇಬಲ್, ಆ ಕುಡಿ ನೀರು ತೊಗೊಂಬರಪ್ಪ.
ನೀರು ತಂದವರಲ್ಲ ಸುಳಿ ಮಕ್ಕಳು ಅದ್ರ ಅವರು. ಏಯ್, ಏನು ಸುಳಿ ಮಕ್ಕಳು ಅಂದಾರ, ನೀರು ತಂದವರಲ್ಲಪ್ಪ ಇವರು.
ರಾಮಣ್ಣನವರೇ, ಏನಾಗಿದೆ ನಿಮಗೆ? ಈ ಸಿಟಿಗೆ ಯಾವಾಗ ಬಂದಿದ್ದೀರಿ?
ನನಗಾದ ಅನ್ಯಾಯ ಸೂಕ್ತ ಸಮಯ ಬರೋವರೆಗೂ ಯಾರಿಗೂ ಹೇಳಬಾರದು.
ಯಾಕೆ ರಾಮಣ್ಣನವರೇ ಒಬ್ಬರೇನು ಮಾತನಾಡ್ತಿರೋಲ್ಲ, ಏನಾಗಿದೆ ಹೇಳಿ. ನಿಮ್ಮ ಆತ್ಮೀಯ ಇನ್ಸ್ಪೆಕ್ಟರ್ ಜಗನ್ನಾಥ್ ಇದ್ದೇನೆ.
ಗೊತ್ತಾಯ್ತು ಸಾಹೇಬ್ರೆ, ಗೊತ್ತಾಯ್ತು.
ಯಾಕೆ ಏನಾಗಿದೆ ನಿಮಗೆ? ಇಲ್ಲಿಗೆ ಹೇಗೆ ಬಂದಿದ್ದೀರಿ?
ಹೇಗೆ ಬಂದೆ, ಯಾವಾಗ ಬಂದೆ ಒಂದು ಗೊತ್ತಿಲ್ಲ ಸಾಹೇಬ್ರೆ, ಗೊತ್ತಿಲ್ಲ.
ನಿಮ್ಮ ಕಾಲಿಗೆ ಏನಾಗಿದೆ ರಾಮಣ್ಣನವರೇ?
ಕಾರು ಅಪಘಾತದಲ್ಲಿ ಕಾಲು ಕಳೆದುಕೊಂಡೆ ಸಾಹೇಬ್ರೆ, ಕಾಲು ಕಳೆದುಕೊಂಡೆ.
ನನಗೆ ನೀವು ಏನೋ ಮುಚ್ಚಿಡುವಂತೆ ಕಾಣುತ್ತಿದೆ, ಸಂಕೋಚವಿಲ್ಲದೆ ಹೇಳಿ ಅದ್ಯಾವುದು ನನಗೆ, ಅದಕ್ಕೆ ನ್ಯಾಯ ಒದಗಿಸುತ್ತೇನೆ.
ಸಾಹೇಬ್ರೆ, ನೀವು ನನ್ನ ತಮ್ಮ ಇದ್ದಾಗೆ ಇದ್ರಿ, ನಿಮ್ಗೆ ಯಾಕೆ ಸುಳ್ಳು ಹೇಳಲಿ? ಸಾಹೇಬ್ರೆ, ನನಗೆ ಒಂದೇ ಒಂದು ಸಣ್ಣ ಉಪಕಾರ ಮಾಡಿದ್ರ ನಿಮ್ಗೆ ಪುಣ್ಯ ಬರುತ್ತೆ.
ನೋಡಿ, ದಯವಿಟ್ಟು ಅಳಬೇಡಿ, ಅದ್ಯಾವುದು ಹೇಳಿ ರಾಮಣ್ಣನವರೇ. ಅಸಹಾಯಕರಿಗೆ ಸಹಾಯ ಮಾಡೋದಕ್ಕೆ ನಾವಿರೋದು.
ಸಾಹೇಬ್ರೆ, ಈಗ ನಾನು ಎಲ್ಲಿದ್ದೀನಿ, ನಮ್ಮ ಊರೆಲ್ಲೈತಿ ಒಂದು ಗೊತ್ತಾಗುತ್ತಿಲ್ಲ, ಭಾಷೆ ತಿಳಿತಿಲ್ಲ. ಈ ಭಿಕ್ಷೆ ಬೇಡಿಕೋಸ್ಕರ ಈ ಹಣ ತಗೋರಿ ಸಾಹೇಬ್ರೆ. ದಯವಿಟ್ಟು ನೀವು ನಮ್ಮನ್ನು ನನ್ನ ಊರಿಗೆ ಕಳಿಸಿಕೊಡ್ರಿ ಸಾಹೇಬ್ರ, ನನ್ನನ್ನು ನನ್ನ ಊರಿಗೆ ಕಳಿಸ್ರಿ. ನಮ್ಮೂರಿನ ರೈತರನ್ನ ನನ್ನ ತಮ್ಮನ್ನ ಕಾಣ್ಬೇಕಂತ ಈ ಜೀವ ವಿಲ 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 ಒದ್ದಾಡಕತ್ತೈತಿ. ನಾ ಸತ್ರ ನಮ್ಮೂರ ಸಾಯ್ಬೇಕಂತ ಆಸೆ ಐತ್ರಿ ಅಪ್ಪ, ಆಸೆ ಐತಿ. ನನ್ನನ್ನು ನಮ್ಮೂರಿಗೆ ಕಳಿಸ್ಕೊಡ್ರಿ ಸಾಹೇಬ್ರ. ನಾ ಸತ್ರ ನಮ್ಮೂರಾಗ ಸಾಯ್ಬೇಕಂತ ಆಸೆ ಐತ್ರಿ ಅಪ್ಪ, ಆಸೆ ಐತಿ.
ಇಲ್ಲ ಅನ್ಬೇಡ್ರಿ, ನಿಮ್ಮ ಕಾಲಿ ಬಿದ್ದು ಕೇಳ್ಕೊತೀನಿ.
ಛೇ ಛೇ, ಎಂತ ಕೆಲಸ ಮಾಡ್ತೀರ ರಾಮಣ್ಣನವ್ರೆ. ನಿಮ್ಮ ನ್ಯಾಯ, ನಿಷ್ಠೆ, ಸಹಾಯ, ಸಹಕಾರ, ಉಪಕಾರ ಪಡೆದ ಇಡೀ ನಿಮ್ಮೂರು ಮತ್ತು ಸುತ್ತೂರಿನ ಜನ ತಮ್ಮ ತಮ್ಮ ಮನ್ಯಾಗ ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಅಂಥದ್ರಲ್ಲಿ ನೀವು ನನಗೆ ಈ ರೀತಿ ಕಾಲಿಗೆ ಬೀಳುವುದು ಸರಿಯಲ್ಲ. ನಾನು ಬೇರೆ ಕೇಸಿನ ಮೇಲೆ ಈ ಊರಿಗೆ ಬಂದಿದ್ದೆ. ಈಗ ಕೆಲಸ ಮುಗಿಸ್ಕೊಂಡು ಮರಳಿ ಊರಿಗೆ ಹೋಗುವಾಗ ನೀವು ಸರಿಯಾದ ಸಮಯಕ್ಕೆ ಭೇಟಿಯಾದ್ರಿ. ಬನ್ನಿ ಹೋಗೋಣ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಡ್ರಿ ಸಾಹೇಬ್ರ. ನೀವು ನನ್ನ ಪಾಲಿನ ದೇವ್ರ ಸಿಕ್ಕಂಗ್ ಸಿಕ್ರಿ ಸಾಹೇಬ್ರ. ನಿಮ್ಮ ಬೂಟು ಬಿಡು ಜಾಗದಾಗ ಕೂತು ಬರ್ತೀನಿ ಸಾಹೇಬ್ರ. ನನ್ನನ್ನು ನಮ್ಮೂರಿಗೆ ಮುಟ್ಟಿಸ್ರಿ ಸಾಹೇಬ್ರ, ನನ್ನನ್ನು ನಮ್ಮೂರಿಗೆ ಮುಟ್ಟಿಸ್ರಿ.
ಕಾನ್ಸ್ಟೇಬಲ್, ಇವ್ರನ್ನ ಕರೆದುಕೊಂಡು ಬನ್ನಿ.